ಹಾಯ್ ಎಲ್ರಿಗೂ ನಮಸ್ತೆ, veda Kavya ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷವಾಗಿರುವಂಥ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಅಂದರೆ, ಒಂದು ಇಡೀವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದು ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಬೇಯಿಸಿರೋ ಅಂಥ ಟೊಮೊಟೊ ತೊಗೊಂಡಿದ್ದೀನಿ. ಈ ಸಾಂಬಾರನ್ನ ನಮ್ಮ ಕಡೆ ಅಂದರೆ ತುಮಕೂರು ಸೈಡು ಕಮ್ಮಿ ಮಾಡೋ ಅಂಥದ್ದು. ಈ ಮಂಡ್ಯ ಸೈಡೆಲ್ಲನೂ ತುಂಬಾ ಇಷ್ಟಪಟ್ಟು ಮಾಡುವಂಥ ಸಾಂಬಾರು. ಅವರು ಹೇಳ್ತಿದ್ರೇ ಅನ್ನಿಸ್ತಾ ಇರುತ್ತೆ, ಓ ಏನಿರುತ್ತೆ ಇದರಲ್ಲಿ ಸ್ಪೆಷಲ್ ಅಂತ ಅಂದ್ಬಿಟ್ಟು. ಈ ಈಗಾಗಲೇ ಮಂಡ್ಯ ಸೈಡ್ ಅವ್ರಿಗೆ ಇದು ಏನು ಸಾಂಬಾರು ಅಂತ ಗೊತ್ತಾಗೋಗ್ಬಿಟ್ಟಿರುತ್ತೆ ಅಂದ್ಕೊತೀನಿ. ಆದ್ರೂ ನೋಡಿ, ಇದು ನಾನು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ ಅಥವಾ ಏನಾದರೂ ಮಿಸ್ಟೇಕ್ ಇದೆಯಾ ಅಥವಾ ಬೇರೆ ಇನ್ನೇನಾದರೂ ಆ್ಯಡ್ ಮಾಡ್ಬೋದಾ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಮೊದಲನೇದಾಗಿ ನಾವೇನು ಒಣಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ಲ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಘಾಟಾಗುತ್ತೆ ಅಂದರೆ ಆಯಿಲ್ ಕೂಡ ಹಾಕ್ಕೊಂಡು ನಾವು ಹುರ್ಕೊಬೋದು. ಅದೇ ಪ್ಯಾನ್ಗೆನೇ ನಾವು ತೆಗೆದಿಟ್ಕೊಂಡಿದ್ದಂತಹ ಮೆಣಸು ಮತ್ತು ಜೀರಿಗೆ ಅವೆರಡನ್ನೂ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿ ಮಾಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಎರಡೂ ಈಗ ಮೆಣಸು ಹಾಕೋದ್ಮೇಲೆ ತಕ್ಷಣವೇ ಜೀರಿಗೆ ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ಸು ಜಸ್ಟ್ ಹಿಂಗೆ ಇದು ಮಾಡಿಕೊಂಡ್ರೆ ಸಾಕು, ಆ ಬಿಸಿನಲ್ಲೇ ಅದು ಹುರ್ಕೊಳ್ಳುತ್ತೆ. ಸೊ ಅದಾದಮೇಲೆ ನಾವೇನು ತೆಗೆದಿಟ್ಕೊಂಡಿದ್ದಂತಹ ಮೆಣಸಿನ್ಕಾಯಿ ಅಂದರೆ ಹುರಿದಿಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಣಸು ಇದಿಷ್ಟನ್ನು ಸ್ವಲ್ಪ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ನಾವು ತೆಗೆದಿಟ್ಕೊಂಡಿರೋ ಅಂಥದ್ದು. ಹುಣಸೆಹಣ್ಣು ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದಷ್ಟೂ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಂಬರ್ಬೇಕಾಗುತ್ತೆ. ಇದಕ್ಕೆ ನೀರು ಹಾಕದೆ ರುಬ್ ರುಬ್ಬಬೇಕು. ಹಾಗಾಗ್ಬಿಟ್ಟು ನಾನು ಬೇಯಿಸಿಟ್ಕೊಂಡಿರೋ ಅಂಥ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದಿಷ್ಟೂ ನುಣ್ಣಗೆ ರುಬ್ಕೊಂಬರ್ಬೇಕಾಗುತ್ತೆ. ಅದು ಚೆನ್ನಾಗಿ ರುಬ್ಬಬೇಕು ನೋಡಿ, ಈ ಥರ ಹಿಂಗೆ ಪೇಸ್ಟ್ ಆದರೆ ಚೆನ್ನಾಗಿರುತ್ತೆ. ಇನ್ನು ಕೆಲವರು ತರ್ತರಿಯಾಗಿ ಕೂಡ ಮಾಡಿರೋದು ನೋಡಿದ್ದೀನಿ ನಾನು. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಆ ಘಮ ಅಂತೂ ಫುಲ್ಲು ಆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿದು ಮನೆ ತುಂಬ ಹರಡ್ಕೊಂಡಿತ್ತು. ತುಂಬಾ ಖುಷಿ ಆಗ್ತಾಯಿತ್ತು. ಈ ಈ ಸಾಂಬಾರು ಏನಂತ ಅಂದರೆ ನಾನು ಹಸಿ ಅವರೆಕಾಳು ಹಾಕ್ಬಿಟ್ಟು ಮಾಡಿರೋ ಅಂಥದ್ದು. ಯಾವುದೇ ರೀತಿಯ ಒಗ್ಗರಣೆ ಆಗಲಿ ಏನೂ ಹಾಕಿಲ್ಲ. ಅರ್ಜೆಂಟಿಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಬ್ಬರು ಆಂಟಿ ಹತ್ರ ಹೇಳಿಸ್ಕೊಂಡು ಮಾಡಿದ್ದೆ. ಈ ಥರ ಅದು ರುಬ್ಬಾದ್ಮೇಲೆ ಒಂದು ಬೌಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ಖಾರನ ಮಾಡಿಟ್ಕೊಂಡು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಅಂದರೆ ಒಂದು ಫಿಫ್ಟೀನ್ ಡೇಸು ಒಂದು ವೀಕ್ವರೆಗೂ ಮಡಿಕೊಂಡು ತಿಂತಾರೆ. ಸೊ ನಾನು ಇವತ್ತಿಗೆ ಒಂದು ಟೈಮಿಗೆ ಮಾತ್ರ ಮಾಡ್ಕೊಂಡಿರೋ ಅಂಥದ್ದು. ಹಸಿ ಅವರೆಕಾಳು ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದಕ್ಕೇನೆ ನಾನು ಖಾರ ತೆಗೆದಿಟ್ಕೊಂಡಾದ್ಮೇಲೆ ಈ ಮಿಕ್ಸಿ ಜಾರಲ್ಲಿ ಏನಿತ್ತಲ್ವ ಅದೆಲ್ಲ ಅಂಟ್ಕೊಂಡಿತ್ತಲ್ಲ ಅದನ್ನು ಕೂಡ ನೀಟಾಗಿ ಅದರೊಳಗೇನೆ ಸೊಪ್ಪು ನೀರು, ಅದು ಕಾಳು ಬೇಯಿಸಿರೋ ಅಂಥ ನೀರು ಹಾಕ್ಬಿಟ್ಟು ಅದರೊಳಗೆ ಹಾಕ್ಕೊತಾ ಇದ್ದೀನಿ. ಇದು ಇದಕ್ಕೆ ಸೊಪ್ಪು ಈ ಥರದ್ದು ಏನಾದರೂ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಕೂಡ ಪಲ್ಯ ಥರನೂ ಮಾಡ್ಕೊಬೋದು. ನಾನು ಅರ್ಜೆಂಟ್ ಮಾಡಿರೋದ್ರಿಂದ ಇದಿಷ್ಟೇ ಮಾಡ್ಕೊಂಡಿದ್ದೀನಿ ನೋಡಿ. ಬಿಸಿ ಮುದ್ದೆ ಜೊತೆ avarekalu upsaru ತಿಂತಾಯಿದ್ರೆ ನಿಜಕ್ಕೂ ತುಂಬಾ ರುಚಿಯಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸಖತ್ ಖುಷಿಯಾಯಿತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.